ಟಿ ಎಮ್ಮಿಗನೂರು ಗ್ರಾಮದ ದೇವಸ್ಥಾನ ಧ್ವಂಸ ಸ್ಥಳಕ್ಕಿಂದು ರೈತ ಮುಖಂಡರು ಹಾಗೂ ಗ್ರಾಮಸ್ಥರು ಭೇಟಿ ನೀಡಿದ್ದಾರೆ. ಹೊಳಲ್ಕೆರೆ ತಾಲೂಕಿನ ಟಿ ಎಮ್ಮಿಗನೂರು ಗ್ರಾಮದ ಗುಡ್ಡದ ಮೇಲೆ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವು ಇತಿಹಾಸ ಪ್ರಸಿದ್ಧವಾಗಿದೆ. ಪುರಾತನ ಕಾಲದಿಂದಲೂ ಗ್ರಾಮಸ್ಥರು ಪೂಜಿಸಿಕೊಂಡು ಬಂದಿದ್ದು ಈ ದೇವಸ್ಥಾನವನ್ನು ಇತ್ತೀಚೆಗಷ್ಟೇ ಕಿಡಿಗೇಡಿಗಳು ಕೆಡವಿ ಧ್ವಂಸ ಮಾಡಿದ್ದು ದೇವಸ್ಥಾನಕ್ಕೆ ಹಾನಿ ಉಂಟು ಮಾಡಿದ್ದರು. ಇನ್ನು ಇದನ್ನು ಖಂಡಿಸಿದ ಗ್ರಾಮಸ್ಥರು ಬುಧವಾರ ಸಂಜೆ 5 ಗಂಟೆಗೆ ಗುಡ್ಡದ ಮೇಲಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ್ದು ಬೇಸರ ವ್ಯಕ್ತಪಡಿಸಿದ್ದು ಘಟನೆಯನ್ನು ಖಂಡಿಸಿದ್ದಾರೆ. ಅಲ್ಲದೆ ದೇವಸ್ಥಾನದ ಸ್ಥಳಗಳಲ್ಲಿ ಇದ್ದ ಶ್ರೀಗಂಧದ ಮರಗಳನ್ನು ಸಹ ಕಡಿದು ಹಾಕಿದ್ದನ್ನು ರೈತರು ಪತ್ತೆ ಮಾಡಿದ್ದಾರೆ. ಇನ್ನು ದೇವಸ್ಥಾನ ಒಡೆದು ಹಾಕಿದ್ದು ಯಾಕೆ ಎಂಬುದು ತಿಳಿದು ಬಂದಿಲ್ಲ. ಪಕ್ಕದಲ್ಲೇ ಕಲ್ಲು ಗಣಿಗಾರಿಕೆ ಇದ್ದು ಅವರೇ ದೇವಸ್ಥಾನ ಧ್ವಂಸ ಮಾಡಿದ್ದಾಗಿ ಅನುಮಾನ ವ್ಯಕ್ತಪಡಿಸಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಗಮನ ಹರಿಸಬೇಕು. ಇನ್ನು ಕ್ರಷರ್ ಮಾಲೀಕರು ಈ ಒಂದು ಧ್ವಂಸ ಮಾಡಿರಬಹುದು ಎಂದು ಕೂಡ ಗ್ರಾಮಸ್ಥರು ಅನುಮಾನ ವ್ಯಕ್ತಪಡಿಸಿದ್ದು ಜಿಲ್ಲಾಡಳಿತ ಅಥವಾ ಸಂಬಂಧಪಟ್ಟ ಇಲಾಖೆ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಕ್ರಮ ವಹಿಸುವಂತೆ ಆಗ್ರಹ ಕೂಡ ಮಾಡಿದ್ದಾರೆ.
ಹೋಗಿದ್ದೆ, ಅದೊಂದು ನಮ್ಮ ಗಮನಕ್ಕೆ ಬರಲಿಲ್ಲ. ಪೂಜೆ ತಟ್ಟೊಂದಿಲ್ಲ. ಸಿದ್ದಪ್ಪ ಪ್ಲಸ್ ಮತ್ತು ಆಂಜನೇಯ ಪಾದಕ್ಷೇತ್ರ ಅಂತ ಇದು ಇದ್ರ ಹೆಸರು. ಇದನ್ನು ಬಂದ್ಬಿಟ್ಟು ಇಲ್ಲೊಂದು ದೇವಸ್ಥಾನ ಐತೆ. ಈ ದೇವಸ್ಥಾನ ಎಲ್ಲ ದುಷ್ಕರ್ಮಿಗಳು ಯಾರೋ ಬಂದು ಹೊಡೆದಾಕ್ಬಿಟ್ಟಿದ್ದಾರೆ. ಯಾರು, ಯಾಕೆ ಕಾರಣ, ಏನ್ ಕಾರಣ ಅಂತ ಹೇಳ್ಬಿಟ್ರೆ, ಇಲ್ಲಿ ಒಂದು ಪಕ್ಕದಾಗೆ ಒಂದು ಬಂಡೆಗೆ ಲೀಸ್ ಕೊಟ್ಟಿದ್ದಾರೆ. ಬಂಡೆ ಲೀಸ್ ಕೊಟ್ಟ ಸಮಯದಲ್ಲಿ ಅವ್ರಿಗೆ ಅವರ ಕಾನೂನುಬದ್ಧದಲ್ಲಿ 500 ಮೀಟರ್ನೊಳಗೆ ಯಾವುದೇ ಜನವಸತಿ ಪ್ರದೇಶ, ಯಾವುದೇ ದೇವಸ್ಥಾನ, ಗುಡಿ ಗೋಪುರಗಳು ಇರಬಾರ್ದು ಅಂತ ಹೇಳಿ ಉದ್ದೇಶ ಐತೆ. ಆ ಉದ್ದೇಶದಿಂದಲೇ ಇದನ್ನ ಈ ಗುಡಿ ದೇವಸ್ಥಾನ ಧ್ವಂಸ ಮಾಡಿರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದು ಇದನ್ನ ತತ್ಕ್ಷಣ ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ತೀನಿ.
ಸಂಘದ ಸದಸ್ಯರು ಈ ಪುರಾತನ ಕಾಲದಿಂದ ನಡ್ಕೊಂಡು ಬರ್ತಕ್ಕಂಥ ದೇವಸ್ಥಾನವನ್ನು ನಾವು ಅವರು ಹಂಗೆ ಬಿಟ್ಟಿದ್ರು, ಹಾಳು ಬಿಟ್ಟಿದ್ರು. ಅದನ್ನು ಪುನಶ್ಚೇತನ ಮಾಡಿ ಇದು ಮಾಡಿದ್ವಿ. ಆದರೆ ಇಲ್ಲಿ ಕ್ರಷರ್ ಮಾಡೋ ಒಂದು ಉದ್ದೇಶದಿಂದ ಅವರು ಮಾಡಿದಾರೆ ಹೊರತು ಇಲ್ಲಿ ಯಾರ್ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರಿಗೂ ದೋಷ ಇದ್ರ ಮೇಲೆ ಇರಲಿಲ್ಲ. ಅವರಾಗಿ ಏನು ಅವ್ರಿಗೆ ಬೇಕಾಗಿತ್ತು ಅಂದರೆ ದೇವಸ್ಥಾನ ಇದು 5 ಕಿಲೋಮೀಟ್ರ್ ಒಳಗೆ ಒಂದು 150 ಮೀಟ್ರ್ ಒಳಗೆ ಇರ್ಬೇಕೆಂಬ ಉದ್ದೇಶ ಅವರಿಗೆ ಕಾನೂನಲ್ಲಿ ಇರೋದ್ರಿಂದ ಅದನ್ನು ತಪ್ಪಿಸ್ಬೇಕಂತೇಳಿ ಇವು ದುರುದ್ದೇಶದಿಂದ ಇದು ಮಾಡಿದಾರೆ ಹೊರತು ಇಲ್ಲಿ ಮಾಡಲಿಕ್ಕೆ ಬೇರೆ ಯಾರೂ ಸಾಧ್ಯತೆ ಇಲ್ಲ.